ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಯಾವ ಒಂದು ಬಣ್ಣದ ದಾರವನ್ನು ನಾವು ಕೈಗೆ ಕಟ್ಕೊಂಡ್ರೆ ದುಡ್ಡಿನ ಉಳಿತಾಯ ಸ್ವಲ್ಪ ಮಟ್ಟಿಗೆ ಆಗ್ತಕ್ಕಂಥದ್ದು ಕರ್ಮದ ಪ್ರಕಾರ. ಜ್ಯೋತಿಷ್ಯದಲ್ಲಿ ದುಡ್ಡಿನ ಉಳಿತಾಯದ ಮನೆ ಬಂದ್ಬಿಟ್ಟು ಲಗ್ನದಿಂದ ಎರಡನೇ ಮನೆ. ಎರಡನೇ ಮನೇಲಿ ಯಾರಿಗೆ ಒಂದಾದ ಗ್ರಹ ಕೂತ್ಕೊಳ್ಳುತ್ತೆ, ಜೀವನದಲ್ಲಿ ಸಾಕಷ್ಟು ದುಡ್ಡನ್ನ ಸೇವ್ ಮಾಡ್ತಾರೆ. ಇಲ್ಲ ಎರಡನೇ ಮನೆ ನಮಗೆ ಕೂತಿಲ್ಲ ಸರ್ ಅನ್ನೋರಿಗೆ ಮೂರನೇ ಮನೇಲಿ ಕೂತಿದ್ದು ಗ್ರಹ ಡಿಗ್ರಿ ವೈಸ್ ಎರಡನೇ ಮನೆ ತೊಗೊಂಡಿದ್ರು ಕೂಡ ಸಾಕಷ್ಟು ದುಡ್ಡನ್ನ ಬ್ಯಾಂಕ್ ಬ್ಯಾಲೆನ್ಸಲ್ಲಿ ಇಡ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅದು ಯಾವ ಗ್ರಹ ಆದರೂ ಕೂಡ ನಿಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿರುತ್ತೆ, ಅದು ಎರಡನೇ ಮನೆ. ಅಥವಾ ನಮಗೆ ಎರಡನೇ ಮನೇಲಿ ಯಾವುದೂ ಗ್ರಹ ಕೂತಿಲ್ಲ, ಮೂರನೇ ಮನೆಯಲ್ಲೂ ಕೂತಿಲ್ಲ, ಡಿಗ್ರಿ ವೈಸ್ ತೊಗೊಂಡಿಲ್ಲ ಅಂದಾಗಲೂ ಕೂಡ ಅಧಿಪತಿ ನಿಮ್ಮ ಲಗ್ನಕ್ಕೆ ಎರಡನೇ ಅಧಿಪತಿ ಯಾರು ಅಂತ ನೋಡ್ಕೋಬೇಕು. ಎಕ್ಸಾಂಪಲ್, ಮೇಷ ಲಗ್ನಕ್ಕೆ ಎರಡನೇ ಅಧಿಪತಿ ಬಂದ್ಬಿಟ್ಟು ಶುಕ್ರ. ಆ ಶುಕ್ರ ದಶ, ಶುಕ್ರ ಭುಕ್ತಿ ಅಥವಾ ಶುಕ್ರ ಯಾವುದಾದ್ರೂ ನಕ್ಷತ್ರದಲ್ಲಿ ಪಾಸ್ ಆಗ್ತಾ ಇದ್ದಾಗ, ಸಬ್ಲಾಡಲ್ಲಿ ಪಾಸ್ ಆಗ್ತಾ ಇದ್ದಾಗ ಆ ದುಡ್ಡಿನ ಉಳಿತಾಯ ಒಂದು ತರ್ಟಿ ಟು ಫೋರ್ಟಿ ಪರ್ಸೆಂಟು ಕೊಡ್ತಕ್ಕಂಥದ್ದು. ಎರಡನೇ ಮನೇಲಿ ಕೂತಿರ್ತಕ್ಕಂಥ ಗ್ರಹನೇ ಬಂದಲ್ಲಿ ಅತಿ ಹೆಚ್ಚು ದುಡ್ಡನ್ನ ಸೇವ್ ಮಾಡ್ತಾರೆ. ಇಲ್ಲ ಸರ್, ನಮಗೆ ನೀವು ಹೇಳೋ ಥರ ಎಲ್ಲ ಕೂತಿದೆ ಚೆನ್ನಾಗಿ, ಎರಡನೇ ಮನೇಲಿ ಗ್ರಹಗಳು ಸಿಕ್ಕಾಪಟ್ಟೆ ಇದೆ, ಒಂದಲ್ಲ ಮೂರಿದೆ, ಎರಡಿದೆ, ಈ ಥರ ಎಲ್ಲ ಕೂತಿದೆ, ಏನು ದುಡ್ಡೇನು ಉಳಿತಾ ಇಲ್ಲ ಸರ್. ಜ್ಯೋತಿಷ್ಯದಲ್ಲಿ ಬಹಳಷ್ಟು ಸೀಕ್ರೆಟ್ಸ್ ಇದೆ. ಆ ಎರಡನೇ ಮನೆ ಜೊತೆ ಏನಾದರೂ ಹನ್ನೆರಡನೇ ಮನೆ ಕನೆಕ್ಷನ್ ಆಗ್ಬಿಟ್ರೆ ದಶಾಭುಕ್ತಿಗಳಲ್ಲಿ ಇಟ್ಟಿರೋ ದುಡ್ಡು ಕಿತ್ತರ್ಕೊಂಡು ಹೋಗುತ್ತೆ. That is secret. ಆ ಎರಡನೇ ಅಧಿಪತಿ ಜೊತೆ ಹನ್ನೊಂದನೇ ಮನೆ ಬರಬೇಕು. ಹನ್ನೊಂದನೇ ಮನೆನ ಲಾಭಸ್ಥಾನ ಅಂತ ಕರೆದಿದ್ದಾರೆ. ಯಾವತ್ತೂ ಕೆಟ್ಟದ್ದೇ ಆಗಲ್ಲ ಮನೆ, ಎಲ್ಲ ರೀತಿಯೂ ಒಳ್ಳೆಯದೇ ಮಾಡ್ತಕ್ಕಂಥ ಮನೆ. ಅದು ಎರಡನೇ ಮನೆ ಜೊತೆ ಸೇರಿಬಿಟ್ರೆ ನೀವೇನು ಖರ್ಚು ಖರ್ಚು ಮಾಡ್ತೀರಾ, ನಂಗೊಂದು ಸ್ಯಾಲ್ರಿ ಬಂತು, ಇಷ್ಟು ನಾನು ತಿಂಗಳಲ್ಲಿ ಖರ್ಚು ಮಾಡ್ತಾಯಿದ್ದೀನಿ, ಖರ್ಚು ಮಾಡಿದರೂ ಕೂಡ ನನ್ನ ಹತ್ರ ಇಷ್ಟು ದುಡ್ಡು ಉಳಿತಾ ಇದೆ. ಲೆವೆಂತ್ ಹೌಸು ಸೆಕೆಂಡ್ ಹೌಸ್ ಜೊತೆ ಸೇರಿದಾಗ ಆ ವ್ಯಕ್ತಿಗೆ ಖುಷಿ ಹೆಚ್ಚಾಗ್ತಕ್ಕಂಥದ್ದು ದುಡ್ಡಿನಲ್ಲಿ. ಬರೀ ಎರಡಿದ್ರೆ ಸ್ವಲ್ಪ ಸೇವಿಂಗು, ಹನ್ನೊಂದನೇ ಮನೆ ಇದ್ದರೆ ಸಿಕ್ಕಾಬಟ್ಟೆ ಸೇವಿಂಗು. ಅದ್ರ ಜೊತೆ ಇನ್ನೂ ಕೆಲವು ದುಡ್ಡಿನ ಮನೆಗಳು ಅಂತ ಹೇಳ್ತೀವಿ. ಆರನೇ ಮನೆ ಕೋಟಿ ಕೋಟಿ, ಹತ್ತನೇ ಮನೆ ಎಕ್ಸ್ಟ್ರೀಮ್. ಇವೆಲ್ಲ ಮನೆಗಳು ಯಾರಿಗೆ ದಶಾಭುಕ್ತಿಗಳಲ್ಲಿ ಬರುತ್ತೆ, ದುಡ್ಡಿನಲ್ಲಿ ಅದೃಷ್ಟ ಅಂತ ಹೇಳ್ಬೋದು. ಜೀವನದಲ್ಲಿ ಯಾವುದೋ ಒಂದು ದಶದಲ್ಲಿದೆ, ಪ್ರಯೋಜನ ಇಲ್ಲ. ಒಂಬತ್ತು ಗ್ರಹದಲ್ಲೂ ಯಾರಿಗೆ ಬರುತ್ತೆ ಕಾಂಬಿನೇಷನ್ಸು ರಾಜ ಜೀವನದಲ್ಲಿ.
ನೀವೆಂಥ ಬಡವ್ರ ಮನೇಲಿ ಹುಟ್ಟಿರಿ, ಈ ಕಾಂಬಿನೇಷನ್ ಇದೆಯಾ, ಶ್ರೀಮಂತರಾಗೋ ಸಾಧ್ಯತೆ ಇರುತ್ತೆ. ಅಥವಾ ಒಂದು ಲೆವೆಲ್ ಅಂತ ಹೇಳ್ತಾರಲ್ಲ, ಏ ನಾವು ಯಾವುದೋ ಗುಡಿಸ್ಲಲ್ಲಿದ್ವಿ, ಯಾವುದೋ ಕಿತ್ತೋಗಿರೋ ಮನೇಲಿದ್ವಿ, ಇವಾಗ ಚೆನ್ನಾಗಿ ಅಚ್ಚುಕಟ್ಟಾಗಿದ್ದೀವಿ ದುಡ್ಡಿನಲ್ಲಿ ಅಂತ ಇರುತ್ತಲ್ಲ. ಸೊ ಈ ಕಾಂಬಿನೇಷನ್ಸ್ ಇದ್ದಲ್ಲಿ ಎಂಥ ಮನುಷ್ಯನೂ ಕೂಡ ಮೇಲ್ಮಟ್ಟಕ್ಕೆ ಬರ್ತಕ್ಕಂಥದ್ದು. ಈ ಎರಡನೇ ಮನೆ ಏನಕ್ಕೆ ಅಂದರೆ ಲಂಸಮ್ ಹಣ ಬರಬೇಕು ನಮಗೆ. ಎರಡನೇ ಮನೆ ಒಂದೇ ಸಲ ಒಂದು ಲಕ್ಷ ಬಂತು, ಒಂದೇ ಸಲ ಐದು ಲಕ್ಷ ಬಂತು, ಒಂದೇ ಸಲ ಐವತ್ತು ಲಕ್ಷ ಬಂತು. Second house. ಈ ಸೆಕೆಂಡ್ ಹೌಸ್ ಇಲ್ಲ ಅಂದರೆ ಆ ಥರ ದುಡ್ಡು ಬರಲ್ಲ. ಎಲ್ಲೋ ಒಂದು ಕಡೆ ಇಂಡಿಕೇಷನ್ ಆಗಬೇಕು, ಲಮ್ ಸಮ್ ಕಿತ್ತರ್ಕೊಂಬರ್ಬೇಕು ಅಂದರೆ ಅದಕ್ಕೆ ಬಹಳ ಇಂಪಾರ್ಟೆನ್ಸ್ ಕೊಟ್ಟಿರ್ತಕ್ಕಂಥದ್ದು ಎರಡನೇ ಮನೆ. ಬಟ್ ಈ ಎರಡನೇ ಮನೆನ ಥರ್ಡ್ ಲೆವೆಲ್ ಕೊಟ್ಟಿದ್ದಾರೆ ದುಡ್ಡಿನಲ್ಲಿ, ಮೂರನೇ ಸ್ಥಾನ, ಫಸ್ಟ್ ಲೆವೆಲ್ ಅಲ್ಲ. ಫಸ್ಟ್ ಲೆವೆಲ್ ಆರನೇ ಮನೆ, ಸೆಕೆಂಡ್ನೇ ಲೆವೆಲ್ ಹನ್ನೊಂದನೇ ಮನೆ, ಮೂರನೇ ಲೆವೆಲ್ಲೇ ಈ ಎರಡನೇ ಮನೆ. ಆದರೆ ಎರಡನೇ ಮನೆಗೆ ವ್ಯಾಲ್ಯೂ ಜಾಸ್ತಿ ಇದೆ. ಆ ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ ಅಂತ ಏನು ಹೇಳ್ತೀವಿ, ಆ ಗ್ರಹದ ಜೊತೆ ಈ ಥರ್ಡ್ ಲೆವೆಲ್ ಗ್ರಹ, it means ಎರಡನೇ ಮನೆ ಗ್ರಹ ಬಂದಲ್ಲಿ ಸಿಕ್ಕಾಬಟ್ಟೆ ದುಡ್ಡಿನಲ್ಲಿ ಅದೃಷ್ಟ ಉಳಿತಾಯ ಜಾಸ್ತಿ ಆಗ್ತಕ್ಕಂಥದ್ದು. ಕಲಿಯುಗದಲ್ಲಿ ಇದು ವರ್ಕ್ ಆಗತ್ತೆ. ಅದೃಷ್ಟ ಇರಬೇಕು, ಪ್ರಯತ್ನ ಇರಬೇಕು, ಕಷ್ಟ ಬ ಕಷ್ಟ ಬೀಳಬೇಕು, ಸಿಕ್ಕಾಬಟ್ಟೆ ಕಿತ್ಕೊಂಬರುತ್ತೆ, ಉಳಿಸ್ತೀರಾ. ಅದೃಷ್ಟ ಇಲ್ಲ, ನೀವೇನೇ ಕಷ್ಟ ಬೀಳಿ ಏನೇ ಕಷ್ಟ ಬೀಳಿ ಬರೋದಿಲ್ಲ ದುಡ್ಡು, ಬರೋದಿಲ್ಲ. ಎಷ್ಟೋ ಜನಕ್ಕೆ ಅದೃಷ್ಟನೂ ಇರುತ್ತೆ, ಪ್ರಯತ್ನನೂ ಇರುತ್ತೆ, ಒಳ್ಳೆ ಮನಸ್ಸೇ ಇರಲ್ಲ. ಬರಬಹುದು, ಮತ್ತೆ ಕಿತ್ತರ್ಕೊಂಡು ಹೋಗುತ್ತದು. ಮನಸ್ಥಿತಿ ಮೇಲೂ ಡಿಪೆಂಡ್ ಆಗುತ್ತೆ ಜೀವನ. ಒಬ್ಬ ವ್ಯಕ್ತಿ ಕೆಟ್ಟದ್ದು ಮಾಡ್ತಾ ಇದ್ದಾನೆ ಜೀವನದಲ್ಲಿ, ಅಂದರೆ ಮಿತಿಮೀರಿದ ಕೆಟ್ಟದ್ದು, ಅವನ ಜಾತಕ ಚೆನ್ನಾಗಿದ್ದರೂ ಉಳಿಯೋಕ್ಕೆ ಚಾನ್ಸಸ್ ಇಲ್ಲ ಆ ವ್ಯಕ್ತಿ. ಅಂದರೆ ಅದಕ್ಕೊಂದು ಲಿಮಿಟೇಷನ್ ಇರುತ್ತೆ ಕಲಿಯುಗದಲ್ಲಿ. ಸೊ ಅದು ಇನ್ನೊಂದು ದಿನ ಮಾತಾಡೋಣ. ಸೊ ಇಲ್ಲಿ ಯಾವ ದಾರ ಕಟ್ಟಬೇಕು ಪ್ರತಿಯೊಂದು ಲಗ್ನಕ್ಕೂ ಕೂಡ ಹೇಳ್ಕೊಂಡು ಹೋಗ್ತೀನಿ. ನಿಮ್ಮ ನಿಮ್ಮದು ಲಗ್ನ ಗೊತ್ತಿದ್ರೆ ನೋಡ್ಕೊಳ್ಳಿ. ಸರ್ ನಮ್ದು ಈ ರಾಶಿ ಆ ರಾಶಿ ಲೆಕ್ಕಕ್ಕಿಲ್ಲ, ಈ ರಾಶಿ ಭವಿಷ್ಯ ಹೇಳೋರ್ದು ಲೆಕ್ಕಕ್ಕಿಲ್ಲ, ನೋಡೋರ್ದು ಲೆಕ್ಕಕ್ಕಿಲ್ಲ. ನೀವೆಲ್ಲ ದಡ್ಡ ಶಿಖಾಮಣಿಗಳು. ರಾಶಿ ಭವಿಷ್ಯ ನೋಡೋರು ಹೇಳೋರು ಇಬ್ಬರು ಅಷ್ಟೇ. ಯಾರಾದರೂ ಚಾಲೆಂಜ್ ಮಾಡಿಬಿಡ್ಲಿ, ರಾಶಿ ಭವಿಷ್ಯನೇ ಸತ್ಯ, ನಿಮ್ಮ ಲಗ್ನ ಭವಿಷ್ಯ ಸುಳ್ಳು, ನೀವು ಲಗ್ನದಿಂದ ಗ್ರಹ ನೋಡ್ತಿರಲ್ಲ ಸುಳ್ಳು. ಒಬ್ಬ ವ್ಯಕ್ತಿ ಚಾಲೆಂಜ್ ಮಾಡಿಬಿಡ್ಲಿ ನೋಡೋಣ, ಸಾಧ್ಯನೇ ಇಲ್ಲ. ಸತ್ಯಕ್ಕೆ ಸಾವೇ ಇಲ್ಲ, ಹೇಳ್ತಾ ಇದ್ದೀನಿ. ಜ್ಯೋತಿಷ್ಯನ ಇವತ್ತು ಎಲ್ಲ ಕೋಟ್ಯಾಂತರ ಜನ ನಂಬದೇ ಇರ್ಬೋದು, ಸುಳ್ಳು ನಂಬೋದು. ಇವತ್ತು ಪೆಟ್ಟು ಬಿದ್ದಾಗ ನಂಬೇ ನಂಬ್ತೀರಾ, ಅಷ್ಟೊತ್ತಿಗೆ ಜೀವನ ಸ್ವಲ್ಪ ಹಾಳಾಗಿರುತ್ತಲ್ಲ. ಯಾಕೆಂದರೆ ಪೆಟ್ಟು ಬಿದ್ದಾಗಲೇ ವ್ಯಕ್ತಿ ಮುಟ್ಟು ನೋಡ್ಕೊಳ್ಳೋದು, ಇಲ್ಲ ಅಂದರೆ ನೋಡ್ಕೊಳ್ಳಲ್ಲ, ಹಾರಾಡ್ತಾರೆ. ಇಲ್ಲ ಸುಳ್ಳು ನಂಬ್ಕೊಂಡು ಅದನ್ನೇ ವಿಮರ್ಶೆ ಮಾಡೋದು, ಸುಳ್ಳೇ ಸತ್ಯ ಅಂತ, ಸತ್ಯ ಸತ್ಯನೇ ಸುಳ್ಳು ಅಂತ, ಈ ರೀತಿ ಇದೆ ಜಗತ್ತು. ಇರಲಿ. ಸೊ ಲಗ್ನ ಗೊತ್ತಿದ್ದಲ್ಲಿ ದಯವಿಟ್ಟು ನೋಡ್ಕೊಂಡು ಹೋಗಿ. ಫಸ್ಟ್ ಒನ್, ಮೇಷ ಲಗ್ನದವರು ಯಾವ ದಾರ ಕಟ್ಟಬೇಕು? ಮೇಷ ಲಗ್ನದವರು ಪಿಂಕ್ ಕಲರ್ ನೈಲಾನ್ ದಾರ ಅಂತ ಬರುತ್ತೆ ಅಂಗಡಿನಲ್ಲಿ. ನೈಲಾನ್ ದಾರ ಬಲಗೈಗೆ ಒಂದು ಮೂರು ಸುತ್ತ ಕಟ್ಕೋಬೋದು, ದುಡ್ಡಿನ ಉಳಿತಾಯಕ್ಕೆ ಅದೃಷ್ಟ ಹೆಚ್ಚಾಗುತ್ತೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನದವರು ಗ್ರೀನ್ ಕಲರ್, ಲೈಟ್ ಗ್ರೀನ್ ಯಾವುದಾದ್ರೂ ಸರಿ, dark green, light green, light green ಒಳ್ಳೆಯದು. ಸೊ ನೈಲಾನ್ ಥ್ರೆಡ್ನ ಬಲಗೈಗೆ ಒಂದು ಸುತ್ತನ್ನ ಕಟ್ಕೋಬೋದು. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನದವರು white colour, pure white nylon thread ಬಲಗೈ ಕಟ್ಕೊಳ್ಳಿ. ಕರ್ಕಾಟಕ ಲಗ್ನದವರು ಆರೆಂಜ್ ಕಲರ್, ಆರೆಂಜ್ ಕೇಸರಿ ಬಣ್ಣ ಅಂತ ಕರಿತೀವಿ, ಬಲಗೈ ಕಟ್ಕೊಳ್ಳಿ. ನೆಕ್ಸ್ಟು ಸಿಂಹ ಲಗ್ನದವರು ಗ್ರೀನ್ ಕಲರ್, ಹಸಿರು ಬಣ್ಣ, ಎಲೆ ಹಸಿರು ಅಂತ ಕರಿತೀವಿ, ಬಲಗೈ ಕಟ್ಕೊಳ್ಳಿ, ಒಂದು ಮೂರು ಸುತ್ತು ಕಟ್ಕೊಳ್ಳಿ. ಕನ್ಯಾ ಲಗ್ನದವರು next white or cream nylon thread ಬಲಗೈ ಕಟ್ಕೊಳ್ಳಿ. ನೆಕ್ಸ್ಟು ತುಲಾ ಲಗ್ನದವರು red colour, pure red, blood red ಬಲಗೈ ಕಟ್ಕೊಳ್ಳಿ, ಎರಡು ಸುತ್ತು ಕಟ್ಕೊಳ್ಳಿ. ಹಾಗೆ ವೃಶ್ಚಿಕ ಲಗ್ನದವರು ಯೆಲ್ಲೋ ಕಲರ್ ದಾರ, ಯೆಲ್ಲೋ ಕಲರ್ ದಾರ, ಲೆಮನ್ ಯೆಲ್ಲೋ ಅಂತ ಬರುತ್ತೆ, ಅದನ್ನು ಒಂದು ಮೂರು ಸುತ್ತು ನೀವು ಕಟ್ಕೋಬೋದು ಬಲಗೈಗೆ. ನೆಕ್ಸ್ಟ್ ಧನುರ್ ಲಗ್ನದವರು ಬ್ಲ್ಯಾಕ್ ಕಲರ್, ಬ್ಲ್ಯಾಕ್ ಬಲಗೈ ಕಟ್ಕೊಳ್ಳಿ. ಮಕರ ಲಗ್ನದವರು ಸೇಮ್ ಬ್ಲ್ಯಾಕ್ ಕಲರ್ ದಾರನೇ ನಿಮಗೂ ಕೂಡ, ಅಥವಾ ಒಂದು ಬ್ಲ್ಯಾಕ್ ಕಲರ್ ಕರ್ಚೀಪು ಕೂಡ ಬಳಸಿ, ತುಂಬ ದುಡ್ಡಿನ ಉಳಿತಾಯಕ್ಕೆ ಹೆಲ್ಪ್ ಆಗ್ತಕ್ಕಂಥದ್ದು. ಲಾಸ್ಟ್ ಒನ್ ಕುಂಭ ಲಗ್ನದವರು yellow colour, dark yellow, lemon yellow ಯಾವುದಾದ್ರೂ ಓಕೆ, ಒಂದು ಸುತ್ತನ ನೀವು ಬಲಗೈಗೆ ಕಟ್ಕೋಬೋದು. ಈ ಒಂದು ಕಲರ್ ಎನರ್ಜಿ ನಿಮಗೆ ಸ್ವಲ್ಪ ಮಟ್ಟಿಗೆ ದುಡ್ಡಿನ ಉಳಿತಾಯಕ್ಕೆ ಅನುಕೂಲತೆ ಮಾಡಿಕೊಡುತ್ತೆ. ಸೊ ಜಾತಕದ ಪ್ರಕಾರ ನಾವೇನಿದ್ರು ಮಾಡಿಕೊಂಡ್ರು ಒಳ್ಳೇದಾಗ್ತಕ್ಕಂಥದ್ದು. ಎಲ್ಲ ಇದು ನ್ಯೂಮರಾಲಜಿ ನಂಬರಲ್ಲ ನಾನು ಹೇಳಿರೋದು, ಅಸ್ಟ್ರಾಲಜಿ. ಎರಡನೇ ಮನೆ ಅಂದರೆ ಅಸ್ಟ್ರಾಲಜಿ. ಎಷ್ಟೋ ಜನ ತಪ್ಪು ತಿಳ್ಕೊತಾರೆ, ನ್ಯೂಮರಾಲಜಿ ಹೇಳ್ಬಿಟ್ರ ಎರಡು ಅನ್ನೋ ನಂಬರು, ಎರಡು ಅನ್ನೋ ನಂಬರು, ನಾವು ಟೂ ಸಿಕ್ಸ್ ಟೆನ್ ಲೆವೆನ್ ಅಂತ ಏನೆಲ್ಲ ಎಲ್ಲ ಹೇಳ್ತೀವಿ. ಓ, ಯಾವ ನಂಬರ್ ಇದು? ಅಸ್ಟ್ರಾಲಜಿ ನಂಬರ್ಸ್ ಲಗ್ನದಿಂದ ಅಂದರೆ ಕುಂಡಲಿ ಅಂತ ಎಲ್ಲರಿಗೂ ಗೊತ್ತು. ಇವತ್ತು ಎಷ್ಟು ಮನೆ ಇರುತ್ತೆ? ಹನ್ನೆರಡು ಮನೆ ಇರುತ್ತೆ. ಅದನ್ನೇ ಹನ್ನೆರಡು ನಂಬರು, ಒಂದನೇ ನಂಬರ್, ಎರಡನೇ ನಂಬರ್, ಮೂರನೇ ಮನೆನ ಮೂರು ಅಂತ ಕರಿತೀವಿ, ನಾಲ್ಕನೇ ಮನೆನ ನಾಲ್ಕನೇ ನಂಬರ್ ಅಂತ ಕರಿತೀವಿ, ಐದನೇ ಮನೆನ ಐದನೇ ನಂಬರ್ ಅಂತ ಕರಿತೀವಿ. ಸಿಂಪಲ್ ಕಾನ್ಸೆಪ್ಟು. ಹನ್ನೆರಡು ಮನೆಗಳ ಕ್ಯಾಲ್ಕುಲೇಷನ್ನೇ ಕರ್ಮಫಲ. ಡೆಪ್ತಾಗಿ ಹೇಳ್ಬಿಡುತ್ತೆ ಪ್ರತಿಯೊಬ್ಬರು ಕರ್ಮನು ಡೆಪ್ತಾಗಿ ಹೇಳುತ್ತೆ. ಕೆಲವೊಂದು ಪ್ರಯತ್ನಕ್ಕೆ ಡಿಫ್ರೆಂಟಾಗಿ ಹೇಳುತ್ತೆ, ಕೆಲವೊಬ್ಬರು ವ್ಯಕ್ತಿತ್ವಕ್ಕೆ ಡಿಫ್ರೆಂಟಾಗಿ ಹೇಳುತ್ತೆ. ಸೊ ಎಲ್ಲದಕ್ಕೂ ಗ್ರಹಗಳು ಏನು ಮಾಡ್ತವೆ ಅಂದರೆ ನಿಮ್ಮ ಪ್ರಶ್ನೆಗೆ ರೆಡಿ ಮಾಡ್ತವೆ ಹಣೆ ಬರನ. ಒಬ್ಬ ವ್ಯಕ್ತಿ ಬಿಸ್ನೆಸ್ ಮಾಡೋಕೆ ಹೋಗ್ತಾನೆ ಅಂದರೆ ಪಾಸ್ ಆ್ಯಂಡ್ ಫೇಲ್ ಹೇಳ್ತವೆ. ಏ ನನಗೇನು ಇಂಟ್ರೆಸ್ಟೇ ಇಲ್ಲ, ಮನೇಲಿ ಕೂತಿದ್ದೀನಿ, ಏನು ಹೇಳ್ಬೇಕು ಅವನಿಗೆ ಜಾತಕ? ಮನೇಲಿ ಕೂತಿದ್ರೆ ಕುತ್ಕೋಣ ಅಂತಾನೆ ಬೇಡ, ಏನು ಹೇಳೋಕ್ಕೆ ಹೋಗೋದಿಲ್ಲ ಅಲ್ಲಿ. ಎಷ್ಟೋ ಜನ ತಪ್ಪು ತಿಳ್ಕೊಂಡಿದ್ದಾರೆ ಅಸ್ಟ್ರಾಲಜಿ ಬಗ್ಗೆ. ಅಲ್ಲಿದ್ದಂಗೆ ನಡೆಯುತ್ತಾ? ನೀವೇ ಹೇಳ್ಬಿಡಿ ಜ್ಯೋತಿಷ್ಯನ ಅಂತ. ನಿಮ್ಮ ಪ್ರಶ್ನೆಗೆ ಹಣೆ ಬರ ಫಲ ಕೊಡ್ತಕ್ಕಂಥದ್ದು. ಭಗವದ್ಗೀತೆನಲ್ಲೂ ಕೂಡ ಕೃಷ್ಣ ಅದನ್ನೇ ಹೇಳಿರ್ತಕ್ಕಂಥದ್ದು, ನಿನ್ನ ಕೆಲಸ ನೀನು ಮಾಡು, ಫಲ ಬಿಡು ಅಂತ. ಅಲ್ಲಿಗೆ ಅರ್ಥ ನಿಮ್ಮ ಕೆಲಸ ನೀವು ಮಾಡಬೇಕು, ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡ್ದೇ ದೇವರೇ ನಿಂಗೆ ಕಾಪಾಡು ಅಂದರೆ ದೇವ್ರು ಯಾವುದೇ ಕಾರಣಕ್ಕೂ ಕಾಪಾಡಲ್ಲ, ನಿಮ್ಮ ಹತ್ರಕ್ಕೂ ಬರಲ್ಲ, ಒಳ್ಳೇದು ಮಾಡಲ್ಲ, ಕೆಟ್ಟದ್ದು ಮಾಡಲ್ಲ, ಕೆಟ್ಟದ್ದು ಆಗಲ್ಲ. ಇದೇ ಸೀಕ್ರೆಟು. ನೀವು ಮನೇಲಿ ಸುಮ್ಮನೆ ಕೂತ್ಕೊಂಡ್ರೆ ಕೆಟ್ಟದ್ದು ಹೆಂಗಾಗತ್ತೆ?
ಹೋಗಿ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ನಾನು ದುಡ್ಡು ಕಳ್ಕೊಂಡೆ, ಕೆಟ್ಟದ್ದಾಯಿತು. ಅಥವಾ ಲಾಭ ಬಂತು, ಒಳ್ಳೇದಾಯಿತು. ಸುಮ್ಮನಿದ್ದವನಿಗೆ ಏನು ಬಂತು? ಏನೂ ಬರಲ್ಲ, ನೀನು ಸುಮ್ಮನಿದ್ಬಿಡು ಅಂತ ಭಗವಂತ. ಗ್ರಹಸ್ಥಿತಿ ಯಾವತ್ತೂ ಮಾಡೋ ಪ್ರಯತ್ನಗಳಿಗೆ ಫಲ. ಇದನ್ನು ದಯವಿಟ್ಟು ಸ್ವಲ್ಪ ತಲೆ ಒಳಗಡೆ ಹಾಕ್ಕೊಳ್ಳಿ. ಪರಿಹಾರ ಜೀವನ ಅಲ್ಲ, ಆದರೆ ಪರಿಹಾರನ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ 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 ಒಂಚೂರು, ಈಗ ಒಂದು ಎಮ್ಮೆ ಕಟ್ಟಿರ್ತೀರ ಗೂಟಕ್ಕೆ, ಸ್ವಲ್ಪ ಲೂಸ್ ಮಾಡೋದಷ್ಟೇ, ಸುತ್ತಲೂ ತಿರುಗುತ್ತೆ ಅಷ್ಟೇ ಪರಿಹಾರ ಅಂದರೆ. ಟೈಟಾಗಿರುತ್ತೆ, ಸ್ವಲ್ಪ ಲೂಸ್ ಮಾಡೋದು, ಬಿಟ್ಬಿಟ್ಟು ಕಳಿಸ್ಬಿಡೋದಲ್ಲ. ಬಿಟ್ಬಿಟ್ಟು ಕಳ್ಸೋಕ್ಕಾಗಲ್ಲ, ದೇವ್ರು ಕಟ್ಟು ಗಟ್ಟಿಯಾಗಿ ಕಟ್ಟಿರ್ತಾನೆ ಗಂಟನ್ನ, ಬಿಚ್ಚಕ್ಕಾಗಲ್ಲ ಯಾರ ಕೈಲೂ, ಏನು ಮತ್ತಾನು ಕೂದ್ರೂ ಆಗಲ್ಲ ಅದು ಹಗ್ಗ, ಆ ರೀತಿ ಇರುತ್ತೆ. ಸ್ವಲ್ಪ ಲೂಸ್ ಮಾಡ್ತಕ್ಕಂಥದ್ದು, ಈ ದಾರಗಳೆಲ್ಲ ಲೂಸ್ ಮಾಡುತ್ತೆ, ಸ್ವಲ್ಪ ಸಮಾಧಾನ ಕೊಡ್ತಕ್ಕಂಥದ್ದು. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.